ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ ಷೇರುದಾರರು ನಿಮ್ಮಿಂದ ಏನ್ ನಿರೀಕ್ಷೆ ಮಾಡ್ತಾರೆ?
ದುಡಿಯೋ ಬಂಡವಾಳನ ಹೆಚ್ಚಿಗೆ ಮಾಡಿಕೊಂಡು ನಮ್ಮ ಲಾಭಾಂಶವನ್ನು ಈಗೇನು 12 ಲಕ್ಷ ಇದೆ, ಅದನ್ನು 50-60 ಲಕ್ಷಗಳಿಗೆ ಏರಿಸ್ತಕ್ಕಂಥ ಒಂದು ನಮ್ಮ ಯೋಜನೆ ಇದೆ.
ಆ ಧಾರ್ಮಿಕ ಕ್ಷೇತ್ರದಲ್ಲಿ ನಿಮ್ಮ ಒಂದು ಸೇವೆಗಳು ಯಾವ ರೀತಿ ಇದೆ?
ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ಹೊತ್ಕೊಂಡು ಅಲ್ಲಿಯ ನಮ್ಮ ಸ್ಥಳೀಯರನ್ನೆಲ್ಲ ಒಟ್ಟು ಸೇರಿಸ್ಕೊಂಡು ಶೃಂಗೇರಿ ಶ್ರೀಮಠದ ಜಗದ್ಗುರು ಭಾರತೀ ತೀರ್ಥ ಸ್ವಾಮಿಗಳನ್ನ ಕರ್ಕೊಂಡೋಗಿ ಅದನ್ನ ಶಂಕುಸ್ಥಾಪನೆ ಮಾಡಿರ್ತಕ್ಕಂಥದ್ದು.
2025ರಿಂದ 30ರ ಈ ಒಂದು 5 ವರ್ಷದ ಈ ಅವಧಿಯಲ್ಲಿ ಯಾವ ಒಂದು ಯೋಜನೆಯನ್ನು ತರಬೇಕು ಅಂತ?
ಜಿಲ್ಲಾ ಬ್ಯಾಂಕ್ ಮುಖಾಂತರ ಹೋಗುವ ಸಾಲ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಿಲ್ಲಿಸಿ ನಮಗೆ ನೇರವಾಗಿ ಫ್ಯಾಕ್ಸಿಂದ ಅಪೆಕ್ಸ್ ಬ್ಯಾಂಕ್ನ 2 ಟೈರ್ ವ್ಯವಸ್ಥೆಯಲ್ಲಿ ಸಾಲ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ತರಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಶೃಂಗೇರಿ ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷರು ಹಾಗೂ ಶೃಂಗೇರಿ ತಾಲೂಕು ವರ್ತಕರ ಸಂಘದ ಅಧ್ಯಕ್ಷರು, ಹಾಗೆ ಚಿಕ್ಕಮಗಳೂರು DCC ಬ್ಯಾಂಕ್ನ ಪ್ರಸ್ತುತ ನಿರ್ದೇಶಕರು, ಮಾಜಿ ಉಪಾಧ್ಯಕ್ಷರು, ಹಾಗೆಯೇ ಬೇಗಾರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ 3 ಬಾರಿ ನಿರ್ದೇಶಕರಾಗಿ, 3 ಬಾರಿ ಅಧ್ಯಕ್ಷರಾಗಿ, ಮೊನ್ನೆ ತಾನೇ ನೂತನವಾಗಿ ಮತ್ತೊಮ್ಮೆ ಬೇಗಾರು ಸೊಸೈಟಿಯ ಅಧ್ಯಕ್ಷರಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿರುವಂತಹ ಶ್ರೀಯುತ DC Shankarappa Begar ಅವರು ನಮ್ಮ ಜೊತೆ ಇದ್ದಾರೆ. ಶಂಕರಪ್ಪ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ ಚೆನ್ನಾಗಿದ್ದೀವಿ.
ಸರ್, ಹೇಗಿದ್ದೀರಾ? ಶಂಕರಪ್ಪ ಅವರು ಮೂರನೇ ಬಾರಿ ನಿರ್ದೇಶಕರಾಗಿ, ಮೂರನೇ ಬಾರಿ ಈಗ ಅಧ್ಯಕ್ಷರಾಗಿ ಆಯ್ಕೆ ಆಗಿರುವಂತದ್ದು ಬೇಗಾರು ಸೊಸೈಟಿಯಲ್ಲಿ. ಬೇಗಾರು ಸೊಸೈಟಿಯ ಮೂರನೇ ಬಾರಿ ಅಧ್ಯಕ್ಷರಾಗಿ ಆಯ್ಕೆ ಆಗಿರುವಂತದ್ದು ಹೇಗೆ ಅನ್ಸ್ತಾ ಇದೆ?
ಇಲ್ಲ, ನನಗೆ ಅಲ್ಲಿಯ ಷೇರುದಾರರು ಮತ್ತು ಅಲ್ಲಿಯ ಸ್ಥಳೀಯರೆಲ್ಲ ಕರೆದು ಮೊದಲನೇ ಬಾರಿಗೆ ಯಾವುದೇ ಚುನಾವಣೆ ಇಲ್ಲಿದ್ದಂಗೆ ಈ ಸಂಸ್ಥೆಯನ್ನು ಸ್ವಲ್ಪ ಇಂಪ್ರೂವ್ ಮಾಡಿ ಅಂತಕ್ಕಂಥದ್ದನ್ನ ಇಟ್ಕೊಂಡು ಉದ್ದೇಶ ಇಟ್ಕೊಂಡು ಕರ್ತಂದ್ರು. ಆಮೇಲೆ 2 ಬಾರಿ ಚುನಾವಣೆ ಸ್ಪರ್ಧೆ ಮಾಡಿ ಅಧ್ಯಕ್ಷನಾಗಲಿಕ್ಕೆ ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ. ಅದರಲ್ಲೂ ಈ ಬಾರಿ ನಾವು ನಿಂತಿರ್ತಕ್ಕಂಥ 12 ಸ್ಥಾನಗಳಲ್ಲಿ 12 ಸ್ಥಾನಗಳನ್ನ ನಮ್ಮ ಬೆಂಬಲಿತ ಅಭ್ಯರ್ಥಿಗಳಿಗೆ ಮತದಾನ ಮಾಡಿ ಷೇರುದಾರರು ನಮ್ಮನ್ನು ಒಳ್ಳೆ ಉದ್ದೇಶ ಇಟ್ಕೊಂಡು ಆಯ್ಕೆ ಮಾಡಿದ್ದಾರೆ.
ಈಗ 12ಕ್ಕೆ 12 ಸ್ಥಾನಗಳು ಕೂಡ ನಿಮ್ಮ ಬೆಂಬಲಿತರ ನಿರ್ದೇಶಕರಾಗಿ ಬಂದಿರುವಂತದ್ದು. ನೀವು bjp ಹಾಗೂ JDS ಮೈತ್ರಿಯನ್ನ ಮಾಡ್ಕೊಂಡು ಈ ಒಂದು ಚುನಾವಣೆಯನ್ನ ಎದುರಿಸಿದ್ರಿ.
ಹೌದು,
12ಕ್ಕೆ 12 ಸ್ಥಾನ ಗೆಲ್ಲಲು ಕಾರಣವಾಗಿದೆ.
ನಾವು ಈ ಹಿಂದೆ 10 ವರ್ಷಗಳ ಕಾಲ ಆ ಸಂಸ್ಥೆನೇ ಇಂಪ್ರೂವ್ ಮಾಡಿರ್ತಕ್ಕಂಥದ್ದು. ಸುಮಾರಾಗಿ 2014-15ರಲ್ಲಿ ನಾವು ಆ ಸಂಸ್ಥೆಯ ಚುಕ್ಕಾಣಿ ಹಿಡಿದಾಗ ಇದ್ದಂಥ ಷೇರು ಬಂಡವಾಳ ಮತ್ತು ಸದಸ್ಯತ್ವ ಮತ್ತು ದುಡಿಯುವ ಬಂಡವಾಳ ಮತ್ತು ಆಸ್ತಿ ಅದನ್ನು ಎಲ್ಲ ಪರಿಗಣನೆಗೆ ತೆಗೆದುಕೊಂಡಾಗ ಸುಮಾರು ನಾನು ಅದರ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ತಮ್ಮ ಗಮನಕ್ಕೆ ತರಬೇಕಾಗತ್ತೆ. ಒಂದು ನಮ್ಮದು 14-15ನೇ ಸಾಲಿನಲ್ಲಿ 415 ಜನ ಸದಸ್ಯರಿದ್ದಿದ್ದು ಇವತ್ತು 1077 ಜನಕ್ಕೆ ಹೋಗಿದೆ ಸದಸ್ಯತ್ವ ಸಂಖ್ಯೆ.
ಅಂದ್ರೆ ಷೇರುದಾರರ ಪ್ರಮಾಣ ಹೆಚ್ಚಳವಾಗಿರುವಂಥದ್ದು.
ಸದಸ್ಯ ಹೌದು, ಷೇರುಧನ 29.55 ಲಕ್ಷ ಇದ್ದಿದ್ದು ಇವತ್ತು 63.34 ಲಕ್ಷ ಆಗಿದೆ. ಸಂಘದ ಆಸ್ತಿ 30,86,000 ಇದ್ದಿದ್ದು 165 ಲಕ್ಷ 4 ಲಕ್ಷಗಳಷ್ಟಾಗಿದೆ ಸಂಘದ ಆಸ್ತಿ. ಹಾಗೂ ವ್ಯಾಪಾರ ವಹಿವಾಟು 72,70,000 ಇದ್ದಿದ್ದು ಈಗ 185.11 ಲಕ್ಷಕ್ಕೇರಿದೆ ವ್ಯಾಪಾರ ವಹಿವಾಟು. ಠೇವಣಿ ಮೊತ್ತ 123.22 ಲಕ್ಷ ಇದ್ದಿದ್ದು 451.73 ಲಕ್ಷಗಳಾಗಿದೆ. ನಿವ್ವಳ ಲಾಭ 6,23 ಲಕ್ಷಗಳಿಂದ ಈಗ 12.33 ಲಕ್ಷಗಳಿಗೆ ಏರಿದೆ. ಆಡಿಟ್ ವರ್ಗೀಕರಣದಲ್ಲಿ ಸತತ ಎ ಶ್ರೇಣಿಯಲ್ಲಿ ನಾವು ವ್ಯವಹಾರಗಳನ್ನ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಹಾಗೆ ಜನಪ್ರತಿನಿಧಿಗಳ ಆರ್ಥಿಕ ಸಹಕಾರದಿಂದ ಮೊದಲನೇ ಬಾರಿಗೆ 68 ಲಕ್ಷ ರೂಪಾಯಿಗಳ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದು. ಅದೇ ರೀತಿ ಆಗಿನ ಶಾಸಕರು ಜೀವರಾಜು ಮತ್ತು ವಿವಿಧ ನಮ್ಮ ಶಂಕರಮೂರ್ತಿ ಇರ್ಬೋದು, MP Shobha Karandlaje ಇರ್ಬೋದು, ಇತರೆ MLA, MP ಮತ್ತು ರಾಜ್ಯಸಭೆ ಸದಸ್ಯರು ಹಾಗೂ ಸರ್ಕಾರದ ಬೇರೆ ಬೇರೆ ಅನುದಾನಗಳನ್ನ ತೆಗೆದುಕೊಂಡು ಈಗ ಸುಮಾರು 165 ಲಕ್ಷಗಳ ಒಂದು ಬಿಲ್ಡಿಂಗನ್ನು ಒಟ್ಟಿಗೆ ನಾವು ಅಲ್ಲಿ ನಿರ್ಮಾಣ ಮಾಡಿದ್ದೀವಿ.
ಈಗ ನಿಮ್ಮ ಒಂದು ಬೇಗಾರ್ ಸೊಸೈಟಿ ಪ್ರಸ್ತುತ ಸನ್ನಿವೇಶ ಹೇಗಿದೆ, ಎಷ್ಟು ಲಾಭಕರವಾಗಿದೆ, ಹೇಗಿದೆ ಪ್ರಸ್ತುತ ಸನ್ನಿವೇಶ ನಿಮ್ಮ ಒಂದು ಬೇಗಾರ್ ಸೊಸೈಟಿ?
ಈಗ 12,33,000 ರೂಪಾಯಿಗಳನ್ನ ಲಾಭಾಂಶದಲ್ಲಿದೆ ಇವಾಗ ಕಳೆದ ಆರ್ಥಿಕ ವರ್ಷದ.
ಒಟ್ಟಾರೆಯಾಗಿ ಒಂದು ಉತ್ತಮ ಸ್ಥಿತಿಯಲ್ಲಿ ಇರುವಂಥದ್ದು ಪ್ರಸ್ತುತ.
ಉತ್ತಮ ಸ್ಥಿತಿಯಲ್ಲಿ ಸುಮಾರು 2.5ರಿಂದ 3 ಕೋಟಿ ರೂಪಾಯಿ ಆಸ್ತಿ ಅಲ್ಲಿ ನಾವು ನಿರ್ಮಾಣ ಮಾಡಿದ್ದೀವಿ, ಬಿಲ್ಡಿಂಗು ಮತ್ತು ಇನ್ನಿತರೆ ಮಿಷನರಿಗಳನ್ನೆಲ್ಲ. ರೈತರಿಗೆ ಕಡಿಮೆ ಬಡ್ಡಿ ದರದಲ್ಲಿ ಕೃಷಿ ಇಲಾಖೆ ಸಹಾಯಧನದಲ್ಲಿ ಕೃಷಿ ಉಪಕರಣಗಳನ್ನು ಬಾಡಿಗೆಗೆ ನೀಡ್ತಕ್ಕಂಥ ವ್ಯವಸ್ಥೆಯನ್ನು ಸಹ ಮಾಡ್ಕೊಂಡಿದ್ದೀವಿ. ಸೂಪರ್ ಬಜಾರ್ ಸಹ ತೆಗೆದಿದ್ದೀವಿ.
ಜೊತೆಗೆ ಈಗ ನೀವು ಹೇಳಿದ್ರಿ ಕೃಷಿ ಉಪಕರಣಗಳನ್ನ ಬಾಡಿಗೆ ನೀಡುವ ವ್ಯವಸ್ಥೆ ಜೊತೆಗೆ ಈಗ ಸಹಕಾರಿ ಕ್ಷೇತ್ರ ಅಥವಾ ಸಹಕಾರಿ ಸಂಸ್ಥೆ ಅಂತ ಬಂದಾಗ ಸೊಸೈಟಿಗಳಲ್ಲಿ ಹೆಚ್ಚಾಗಿ ರೈತರು ಹೆಚ್ಚಾಗಿ ಸಾಲಕ್ಕಾಗಿ ಬರ್ತಾರೆ. ಆ ಒಂದು ಸೊಸೈಟಿ ಅಂತ ಬಂದಾಗ ಬೇರೆ ಬೇರೆ ರೀತಿಯಲ್ಲಿ ವಿಭಿನ್ನವಾದ ಸಾಲಗಳನ್ನ ಕೊಡುವ ಒಂದು ವ್ಯವಸ್ಥೆ ಇರುತ್ತೆ. ಹಾಗೆ ನಿಮ್ಮ ಒಂದು ಬೇಗಾರ್ ಸೊಸೈಟಿಯಲ್ಲಿ ರೈತರಿಗಾಗಿರ್ಬೋದು, ಷೇರುದಾರರಿಗೆ ಯಾವ್ಯಾವ ರೀತಿಯ ಸಾಲ ಸೌಲಭ್ಯಗಳು ಲಭ್ಯವಿದೆ?
ನಮ್ಮಲ್ಲಿ ವ್ಯಾಪಾರ ಸಾಲ ಇದೆ, ಹಾಗೆಯೇ ಪಿಗ್ಮಿ ಸಾಲ ಇದೆ. ಇನ್ನು ರೈತರಿಗೆ ಕೃಷಿ ಉಪಕರಣಗಳು ಕೊಡಲಿಕ್ಕೆ, ಉದಾಹರಣೆಗೆ ಅಡಿಕೆ ಸುಲಿ ಮಿಷನ್ನು, ಇನ್ನಿತರೆ ಹಳ ಹೊಡೆಯೋ ಮಿಷನ್, ಇಂಥ ಉಪಕರಣಗಳು ಕೊಡಲಿಕ್ಕೆ ಆ ಉಪಕರಣಗಳಿಗೂ ಸಾಲ ನೀಡ್ತಾ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ನೀಡ್ತಕ್ಕಂಥ ವ್ಯವಸ್ಥೆ ಇದೆ. ಹಾಗೂ ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳನ್ನ ಆಧಾರವಾಗಿ ಇಟ್ಟುಕೊಂಡು ಪ್ಲಡ್ಜ್ ಲೋನ್ ಸಹ ಕೊಡ್ತಾ ಇದ್ದೀವಿ. ಸುಮಾರು 1.5 ಕೋಟಿಗಿಂತಲೂ ಜಾಸ್ತಿ ಹಣದ ಪ್ಲಡ್ಜನ್ನು ನಾವು ಸಂಸ್ಥೆಯಲ್ಲಿ ಇಟ್ಕೊಂಡು ಅವರಿಗೆ ರೈತರಿಗೆ ಬೆಲೆ ಹೆಚ್ಚಿಗೆ ಆದಾಗ ಮಾರಾಟ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀವಿ.
ಆ ಜೊತೆ ವಾಹನ ಸಾಲ ಅಥವಾ ಬೇರೆ ಬೇರೆ ರೀತಿಯ
ವಾಹನ ಸಾಲನ್ನು ಸಹ ಎಲ್ಲ ಥರದ ವಾಹನಗಳಿಗೆ ಕೊಡ್ತೀವಿ.
ಅಂದ್ರೆ ರೈತರಿಗೆ ಏನಾದ್ರು ಸಬ್ಸಿಡಿ ಏನಾದ್ರು ಸಿಗುವಂತ ವ್ಯವಸ್ಥೆ?
ಸಬ್ಸಿಡಿನಲ್ಲಿ ನಾವು 0%ನಲ್ಲಿ ಸಾಲವನ್ನು ಕೊಡ್ತಾ ಇದ್ದೀವಿ. ನಬಾರ್ಡ್ ಯೋಜನೆಯ ಪುನರ್ಧನ ಯೋಜನೆ ಅಡಿನಲ್ಲಿ ಜಿಲ್ಲಾ ಬ್ಯಾಂಕ್ನಲ್ಲಿ ನಾನಿರೋದ್ರಿಂದ ತಾಲೂಕಿಗೆ ಎಷ್ಟು ಅನುದಾನ ತರಬೇಕು, ಹೆಚ್ಚುವರಿಯಾಗಿ ನಾನು ನಿರ್ದೇಶಕನಾದ ಮೇಲೆ ಈ ತಾಲೂಕಿಗೆ 7 ಕೋಟಿ ರೂಪಾಯಿಯ ಹೆಚ್ಚುವರಿ 0%ಗೆ ಕೊಡ್ತಕ್ಕಂಥ ನಬಾರ್ಡು ಪುನರ್ಧನ ಯೋಜನೆಯಲ್ಲಿ ಸಾಲವನ್ನು ಹಣವನ್ನು ತಂದು 0%ಲ್ಲಿ ಕೊಟ್ಟಿಲ್ಲ. ಅದರಲ್ಲೂ 1.25 ಕೋಟಿ ರೂಪಾಯಿ ನಮ್ಮ ಬೇಗಾರ್ ಪ್ಯಾಕ್ಸಿಗೆ ಒದಗಿಸಿರ್ತಕ್ಕಂಥದ್ದು ನನ್ನ ಅವಧಿ.
ನಿಮ್ಮ ಒಂದು ಶಂಕರಪ್ಪ ಅವರೇ, ಈಗ ನೀವು ಮೂರನೇ ಬಾರಿ ನಿರ್ದೇಶಕರಾಗಿ ಮೂರನೇ ಬಾರಿ ಅಧ್ಯಕ್ಷರಾಗಿರುವಂತದ್ದು, ನಿಮ್ಮ ಮೇಲೆ ಕೂಡ ಇಲ್ಲಿನ ಷೇರುದಾರರು ಭರವಸೆ ಇಟ್ಟು ಈಗ ಮೂರನೇ ಬಾರಿ ಆಯ್ಕೆ ಮಾಡಿರುವಂತದ್ದು. ಈಗ ಹಿಂದಿನ 2 ಬಾರಿಗಿಂತ ಈ ಬಾರಿ ಇನ್ನಷ್ಟು ಜವಾಬ್ದಾರಿಗಳು ಹೆಚ್ಚಾಗಿರುತ್ತೆ. ಯಾಕಂದ್ರೆ ಷೇರುದಾರರು ಕೂಡ ನಿಮಗೆ 12ಕ್ಕೆ 12 ಸ್ಥಾನವನ್ನು ಗೆಲ್ಲಿಸ್ಕೊಟ್ಟಿರುವಂತದ್ದು, ನೀವು ಮಾಡಿರುವಂತ ಕೆಲವೊಂದು ಅಭಿವೃದ್ಧಿ ಕೆಲಸಗಳ, ಒಳ್ಳೆಯ ಕೆಲಸಗಳೇ ಈ ಒಂದು ಗೆಲುವಿಗೆ ಕಾರಣವಾಗಿರುವ, ಅದರಲ್ಲಿ ಎರಡು ಮಾತಿಲ್ಲ. ಆದ್ರೆ ಈ ಮೂರನೇ ಬಾರಿ ಒಬ್ಬ ನಿರ್ದೇಶಕರಾಗಿ ಅಧ್ಯಕ್ಷರಾಗಿ ಷೇರುದಾರರು ನಿಮ್ಮಿಂದ ಏನ್ ನಿರೀಕ್ಷೆ ಮಾಡಬಹುದು?
ನಮ್ಮಿಂದ ಹೆಚ್ಚಿನ ವ್ಯಾಪಾರ ವಹಿವಾಟುಗಳನ್ನ ಈಗಿರ್ತಕ್ಕಂಥ 60-65 ಲಕ್ಷಗಳಿಂದ ಒಂದು 5 ಕೋಟಿ ರೂಪಾಯಿಗೆ ಬಂಡವಾಳನ, ದುಡಿಯೋ ಬಂಡವಾಳನ ಹೆಚ್ಚಿಗೆ ಮಾಡಿಕೊಂಡು ನಮ್ಮ ಲಾಭಾಂಶವನ್ನು ಈಗೇನು 12 ಲಕ್ಷ ಇದೆ ಅದನ್ನು 50-60 ಲಕ್ಷಗಳಿಗೆ ಏರಿಸ್ತಕ್ಕಂಥ ಒಂದು ನಮ್ಮ ಯೋಜನೆ ಇದೆ. ಅದಕ್ಕೆ ಷೇರುದಾರರು ಅಲ್ಲಿ ನಾವೊಂದು ಅಪೀಲನ್ನು ಕೊಟ್ಟಾಗ ಅದಕ್ಕೆ ಒಪ್ಪಿದ್ದಾರೆ. ಇನ್ನು 5 ವರ್ಷಗಳ ಅವಧಿನಲ್ಲಿ ಅದನ್ನು ಆ ಮಟ್ಟಕ್ಕೆ ರೀಚ್ ಮಾಡ್ಬೇಕಂತಕ್ಕಂಥದ್ದು ಷೇರುದಾರರಿಗೆ ನಾವು ಕೊಟ್ಟಿರ್ತಕ್ಕಂಥ ಭರವಸೆ ಹಾಗೂ ನಮ್ಮ ಜವಾಬ್ದಾರಿ ಮತ್ತು ಕರ್ತವ್ಯ, ಅದನ್ನು ಮಾಡಿ ತೋರಿಸ್ತೀವಿ ಮುಂದಿನ ಅವಧಿನಲ್ಲಿ, ಈ ಅವಧಿನಲ್ಲಿ.
ಪ್ರಮುಖವಾಗಿ ಶಂಕರಪ್ಪ ಅವರೇ, ನೀವು DCC bank ನ ನಿರ್ದೇಶಕರಾಗಿ ಉಪಾಧ್ಯಕ್ಷರಾಗಿ ಕೂಡ ಹಿಂದೆ ಸೇವೆಯನ್ನು ಸಲ್ಲಿಸಿದ್ರಿ, ಪ್ರಸ್ತುತ ನಿರ್ದೇಶಕರಾಗಿರುವಂತದ್ದು. ಒಬ್ಬ DCC bank ಉಪಾಧ್ಯಕ್ಷರಾಗಿ ನಿರ್ದೇಶಕರಾಗಿ ಆ ಶೃಂಗೇರಿ ಕ್ಷೇತ್ರಕ್ಕಂತ ಬಂದಾಗ ನೀವು ಹೇಳಿದ್ರಿ 7 ಕೋಟಿಗೂ ಹೆಚ್ಚು ಅನುದಾನವನ್ನು ತಂದಿರುವ ಮಾತನ್ನು ಹೇಳಿದ್ರಿ. ಒಟ್ಟಾರೆಯಾಗಿ ಈಗ ನಿಮ್ಮ ಒಂದು ಈಗ 4.5 ವರ್ಷಗಳ DCC bank ನ ಜರ್ನಿಯನ್ನು ಮೆಲುಕು ಹಾಕಿದ್ದಾರೆ, ಹೇಗನ್ಸುತ್ತೆ?
ನಾನು ಜಿಲ್ಲೆನಲ್ಲಿ ನಬಾರ್ಡು ಪುನರ್ಧನ ಯೋಜನೆಯಲ್ಲಿ MSC multi service centre ಅಂತಕ್ಕಂಥ ಯೋಜನೆಯಲ್ಲಿ ಯಾವುದೇ ತಾರತಮ್ಯ ಎಸಗದೆ, ಪಕ್ಷ ಪಾರ್ಟಿಯನ್ನು ನೋಡದೆ ಎಲ್ಲ ಸಹಕಾರ ಸಂಘಗಳಿಗೂ ಅವರಿಗೆ ಅವರು ವ್ಯಾಪಾರ ವಹಿವಾಟುಗಳನ್ನ ಹಾಗೂ ರೈತರಿಗೆ ಉಪಯೋಗಿಸ್ತಕ್ಕಂಥ ಉಪಕರಣಗಳನ್ನ ಒದಗಿಸ್ಲಿಕ್ಕೆ ಮಲ್ಟಿ ಸರ್ವಿಸ್ ಸೆಂಟರ್ ಯೋಜನೆಯಲ್ಲಿ 2 ಕೋಟಿವರೆಗೂ ಒಂದೊಂದು ಸಹಕಾರ ಸಂಘಕ್ಕೆ 2 ಕೋಟಿವರೆಗೂ 1% ಬಡ್ಡಿ ದರದಲ್ಲಿ ಸಾಲವನ್ನು ಕೊಡ್ಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಅದರಲ್ಲಿ ಶೃಂಗೇರಿ ಶಾರದಾ ಪ್ಯಾಕ್ಸ್ ಇರ್ಬೋದು, ಮೆಣಸಿನಲ್ಲಿರ್ತಕ್ಕಂಥ ಹಾಲಂದೂರು ಪ್ಯಾಕ್ಸ್ ಇರ್ಬೋದು, ತೆಕ್ಕೂರಿನಲ್ಲಿರ್ತಕ್ಕಂಥ ಪ್ಯಾಕ್ಸ್ ಇರ್ಬೋದು, ಮತ್ತು ಇದು ಬೇಗಾರಿ ನಮ್ಮ ಪ್ಯಾಕ್ಸ್ ಇರ್ಬೋದು. ಈ ಯೋಜನೆಯಲ್ಲಿ ಇಡೀ ಜಿಲ್ಲೆನಲ್ಲಿ 42 ಪ್ಯಾಕ್ಸ್ಗಳಿಗೆ ನಾವು 2 ಕೋಟಿ ರೂಪಾಯಿವರೆಗೆ ಸಾಲ ಕೊಡ್ತಕ್ಕಂಥದ್ದು. ನಬಾರ್ಡ್ ಯೋಜನೆಯಲ್ಲಿ 1% ಬಡ್ಡಿ ದರದಲ್ಲಿ ಆ ಹಣವನ್ನು ಎಲ್ಲರಿಗೂ ಕೊಡಿಸಿರ್ತಕ್ಕಂಥ ಹೆಮ್ಮೆ ನನಗಿದೆ. ಹಾಗೂ
ಅಂದ್ರೆ ಒಬ್ಬ DCC bank ನ ನಿರ್ದೇಶಕರ ಉಪಾಧ್ಯಕ್ಷರಾಗಿ ಆ ಶಂಕರಪ್ಪ ಅವರ ಕೊಡುಗೆ ನಿಮ್ಗೆ ಖುಷಿ ಇದೆಯಾ?
ಖುಷಿ ಇದೆ. ನಾನು ಸಂಪೂರ್ಣ ಜನರ ನಿರೀಕ್ಷೆಗೆ ತಕ್ಕಂತೆ ಇರಲಿಕ್ಕೆ ಮನುಷ್ಯರಿಗೆ ಸಾಧ್ಯ ಇಲ್ಲ. ಆದರೆ
ಒಂದು ಹಂತಕ್ಕೆ ನೀವು ರೀಚ್ ಆಗಿದ್ದೀರಾ,
ಹಂತಕ್ಕೆ ರೀಚ್ ಆಗಿದ್ದೀವಿ. ದೇವರಿಗೆ ಸರಿಯಾಗಿ ಆತ್ಮ ನನಗೆ ಒಳ್ಳೆ ಕೆಲಸ ಮಾಡಿನ ಅಂತಕ್ಕಂಥದಕ್ಕೆ ಒಂದು ಜನರ ಪ್ರಶಂಸೆ ಇವತ್ತು ಕಾಣಿಸ್ತಾ ಇದೆ.
ಶಂಕರಪ್ಪ ಅವರೇ, ಈಗ ಸೊಸೈಟಿ ಅಂತ ಬಂದಾಗ ಹೊಸ ಹೊಸ ಬೋರ್ಡ್, ನೂತನವಾದ ಒಂದು ಆಡಳಿತ ಮಂಡಳಿ ಬಂದ ಸಂದರ್ಭದಲ್ಲಿ ಆ ಒಂದು 5 ವರ್ಷದ ಅವಧಿಯಲ್ಲಿ ಹೊಸ ಯೋಜನೆಗಳ ಒಂದು ತರುವ ಪ್ಲಾನ್ ಅನ್ನು ಹಾಕೊಂಡಿರ್ತಾರೆ. ಈಗ ನಮ್ಮ ಅವಧಿಯಲ್ಲಿ ಈ ವರ್ಷ ಈ ಒಂದು 5 ವರ್ಷದ ಅವಧಿಯಲ್ಲಿ ಈ ರೀತಿಯಾಗಿ ಯೋಜನೆಯನ್ನ ಹಾಕಬೇಕು, ರೈತರಿಗೆ ಷೇರುದಾರರಿಗೆ ಯಾವಾಗ್ಲೂ ಕೂಡ ನೆನ್ಪಿಟ್ಕೊಳ್ಬೇಕು, ಅವರಿಗೂ ಕೂಡ ಅನುಕೂಲ ಆಗಬೇಕು ಅನ್ನೋ ಮನಸ್ಥಿತಿಯಲ್ಲಿ ಇರ್ತಾರೆ. ಹಾಗೆ ನಿಮ್ಮ ಈ ಮುಂದಿನ ಒಂದು 5 ವರ್ಷದ ಅವಧಿಯಲ್ಲಿ 2025ರಿಂದ 30ರ ಈ ಒಂದು 5 ವರ್ಷದ ಈ ಅವಧಿಯಲ್ಲಿ ಯಾವ ಒಂದು ಯೋಜನೆಯನ್ನ ತರಬೇಕು ಅನ್ಕೊಂಡಿದ್ದೀರಾ?
ಇವಾಗ ಕೇಂದ್ರ ಸರ್ಕಾರ ಸಹಕಾರ ಇಲಾಖೆಯನ್ನ ತಮ್ಮ ವ್ಯಾಪ್ತಿಗೆ ತೆಗೆದುಕೊಂಡು ಇಡೀ ದೇಶದಲ್ಲಿ ಎಲ್ಲ ಸಹಕಾರ ಸಂಘಗಳನ್ನ ಡಿಜಿಟಲೀಕರಣ ಮಾಡಿ, ದಾಖಲೆಗಳನ್ನ ಡಿಜಿಟಲೀಕರಣ ಮಾಡಿ, ಕೇಂದ್ರ ಬ್ಯಾಂಕ್ ಏನಿದೆ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಅಪೆಕ್ಸ್ ಬ್ಯಾಂಕನ್ನು ಒಂದು ಬ್ಯಾಂಕನ್ನು ಮಾಡಿ ಜಿಲ್ಲಾ ಬ್ಯಾಂಕನ್ನು ಮುಖಾಂತರ ಹೋಗುವ ಸಾಲ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಿಲ್ಲಿಸಿ ನಮಗೆ ನೇರವಾಗಿ ಫ್ಯಾಕ್ಸಿಂದ ಅಪೆಕ್ಸ್ ಬ್ಯಾಂಕ್ನ 2 ಟೈರ್ ವ್ಯವಸ್ಥೆಯಲ್ಲಿ ಸಾಲ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ತರಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆ ಯೋಜನೆಯಲ್ಲಿ ಈಗಾಗಲೇ 336 ಕೋಟಿ ರಾಜ್ಯ ಸರ್ಕಾರಕ್ಕೆ ರಾಜ್ಯಕ್ಕೆ ಕಳಿಸಿಕೊಟ್ಟಿದ್ದು, ಅದರ ಪ್ರಕಾರ ಎಲ್ಲ ತರಬೇತಿ ಸಹ ಮುಗಿದಿದೆ. ಆ ಯೋಜನೆಯಲ್ಲಿ ಪೆಟ್ರೋಲ್ ಬಂಕು, ಗ್ಯಾಸ್ ಏಜೆನ್ಸಿ ತೆರೀತಕ್ಕಂಥ ಇನ್ನಿತರೆ ಮಲ್ಟಿ ಸರ್ವಿಸ್ ಸೆಂಟರ್ನಲ್ಲಿ ದೊಡ್ಡ ಪ್ರಮಾಣದ ಗೋದಾಮುಗಳನ್ನ ನಿರ್ಮಿಸಿ ಬಾಡಿಗೆ ಕೊಡ್ತಕ್ಕಂಥ ವ್ಯವಸ್ಥೆಗಳಿದ್ದಾವೆ. ಆ ಯೋಜನೆಗಳಲ್ಲಿ ನಾವು ಈಗಾಗಲೇ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ನಬಾರ್ಡಿಗೆ ಪ್ರಸ್ತಾವನೆ ಸಲ್ಲಿಸಿದ್ದು, ಅದು ಮಂಜೂರಾತಿ ಹಂತದಲ್ಲಿರೋದ್ರಿಂದ ಮುಂದಿನ ದಿನಗಳಲ್ಲಿ ಆ ಯೋಜನೆಗಳಲ್ಲಿ ನಮ್ಮ ಪ್ರಾಥಮಿಕ ಸಹಕಾರ ಸಂಘಕ್ಕೂ ಅಂಥ ಯೋಜನೆಗಳಲ್ಲಿ ಯಾವ್ದಾದ್ರು ಒಂದೆರಡು ಯೋಜನೆ ತೆಗೆದುಕೊಂಡು ಅದರಿಂದ ಆ ಸಂಸ್ಥೆಯ ಏಳಿಗೆ ಹಾಗೂ ನಮ್ಮ
ಸರ್ವಾಂಗೀಣ ಅಭಿವೃದ್ಧಿಗೆ
ಸರ್ವಾಂಗೀಣ ಅಭಿವೃದ್ಧಿಗೆ ನಾವು ಪ್ರಯತ್ನ ಮಾಡಿದ್ದೀವಿ. ಅದರಲ್ಲಿ ನಾವು ಸಫಲರಾಗ್ತೀವಿ.
ಯಶಸ್ಸನ್ನು ಶಂಕರಪ್ಪ ಅವರೇ, ಈಗ ನೀವು bjp ಪಕ್ಷದಲ್ಲಿರುವಂಥದ್ದು, bjp ಪಕ್ಷದ ಬೆಂಬಲಿತ ನಿರ್ದೇಶಕರಾಗಿ ಕೂಡ ಆಯ್ಕೆಯಾಗಿರುವಂಥದ್ದು. ಈಗ ಪ್ರಮುಖವಾಗಿ ಮುಂದಿನ ದಿನಗಳಲ್ಲಿ ಈಗ ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಇನ್ನೇನು ಕೆಲವೊಂದು 3-4 ತಿಂಗಳಲ್ಲಿ ಜಿಲ್ಲಾ ಪಂಚಾಯತಿ ಚುನಾವಣೆ ಬರ್ತಾ ಇದೆ. ನೀವು ಈ ಹಿಂದೆಯೂ ಕೂಡ 2004-5 ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಸ್ಪರ್ಧೆಯನ್ನು ಮಾಡಿದ್ರಿ. ಈಗ ಬರ್ತಿರುವಂತಹ ಚುನಾವಣೆಗೆ ಏನಾದ್ರು ಶಂಕರಪ್ಪ ಅವರ ಆಸಕ್ತಿ ಏನಾದ್ರು ಇದೆಯಾ ಸ್ಪರ್ಧೆ ಮಾಡಕ್ಕೆ?
ಇಲ್ಲ, ನಾನು ಈಗಾಗಲೇ ಸಹಕಾರಿ ಕ್ಷೇತ್ರಕ್ಕೆ ಬಂದಿರೋದ್ರಿಂದ ಸಹಕಾರಿ ಕ್ಷೇತ್ರದಲ್ಲಿ ಈಗ ನಮ್ಮ ಚಿಕ್ಕಮಗಳೂರು ಜಿಲ್ಲಾ ಬ್ಯಾಂಕಿಗೆ ಶೃಂಗೇರಿ ತಾಲೂಕಿನಿಂದ ಪ್ರತಿನಿಧಿಯಾಗಿ ಹೋಗಿರೋದ್ರಿಂದ ಅದು ಆ ಹಂತದಲ್ಲಿ ನಾವು ಇನ್ನೂ ಒಂದು 10 ತಿಂಗಳ ಕಾಲ ನನಗೆ ಅಧಿಕಾರ ಇದೆ. ಹಾಗೆಯೇ ಜಿಲ್ಲಾ ಪಂಚಾಯತಿನಲ್ಲಿ ಹಿಂದೆ ನಾನು ಯಾವುದೇ ಬೇಡಿಕೆ ಇಟ್ಟು ಹೋಗಿರೋದಲ್ಲ. DB ಚಂದ್ರೇಗೌಡರ ಹಿಂದ್ಗಡೆ ನಾವು ಹಿಂದೆ ನಿಂತು ಕೆಲಸ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಅವ್ರು ಕರೆದು ಜಿಲ್ಲಾ ಪಂಚಾಯತ್ ಟಿಕೆಟನ್ನು ಕೊಟ್ಟು ನನ್ನನ್ನು ಚುನಾವಣೆ ನಿಲ್ಲಿಸಿದರು. ಕೇವಲ 135 ಓಟ್ನಲ್ಲಿ ನಾನು ಪರಾಭವಗೊಂಡಿದ್ದೆ. ಆದರೆ ಮುಂದಿನ ದಿನಗಳಲ್ಲಿ ನಾನು ಆ ಥರ ಯಾವುದೇ ರಾಜಕೀಯ ಪಕ್ಷ ಅಥವಾ ಹುದ್ದೆಗೆ ಯಾವುದೇ ಒಂದು ಸ್ಥಾನಮಾನಕ್ಕೆ ಬೇಡಿಕೆ ಇಟ್ಟು ಹೋಗಿರ್ತಕ್ಕಂಥದ್ದು ಕಡಿಮೆ. ಮುಂದೇನೂ ಹಾಗೇನೆ ಅವಕಾಶ ಸಿಕ್ಕಿದ್ರೂ ಎಲ್ಲ ಸರ್ವಾನುಮತದಿಂದ ಇದ್ದರೆ ಮಾತ್ರ ನಾನು ಬೇರೆ ಯಾವುದೇ ಸ್ಥಾನಮಾನಗಳಿಗೆ ಬಯಕೆ ಇದೆ. ಇಲ್ಲದಿದ್ದರೆ ನಾನು ಆ ಸ್ಥಾನ ನನಗೆ ರಾಜಕೀಯ ಪಕ್ಷದ ಸ್ಥಾನಗಳಲ್ಲಿ ಆ ಥರ ಬೇಡಿಕೆ ಇಟ್ಟು ಹೋಗ್ತಕ್ಕಂಥದ್ದು ಮನಸ್ಸಿಲ್ಲ. ಅದನ್ನು ನಾನು ಸ್ಪಷ್ಟವಾಗಿ ತಮ್ಮ ಮೂಲಕ ಇವತ್ತು ತಿಳಿಸ್ತಾ ಇದ್ದೀನಿ.
ಶಂಕರಪ್ಪ ಅವರೇ, ಏನು ಶೃಂಗೇರಿ ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷರಾಗಿ ಕೂಡ ಪ್ರಸ್ತುತ ನೀವು ಸೇವೆಯನ್ನು ಸಲ್ಲಿಸ್ತಾ ಇರುವಂತದ್ದು ಹೇಗಿದೆ? ಒಕ್ಕಲಿಗರ ಸಂಘದ ಅಧ್ಯಕ್ಷರಾಗಿ ನಿಮ್ಮ ಒಂದು ಸೇವೆ ಆಗಿರ್ಬೋದು, ನಿಮ್ಮ ಒಂದು ಸಮುದಾಯಕ್ಕೆ ಕೊಡುಗೆ ಯಾವ ರೀತಿಯಾಗಿ ನಡೀತಾ ಇದೆ?
ಮುಖ್ಯವಾಗಿ ಶೃಂಗೇರಿ ತಾಲೂಕಿನಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ ಒಂದು ಸಮುದಾಯ ನಮ್ಮದು. ಈ ಸಮುದಾಯದಲ್ಲಿ ಹಿರಿಯರೆಲ್ಲ ಈ ಸಮುದಾಯದ ಅಭಿವೃದ್ಧಿಗೋಸ್ಕರ ಕೆಲಸ ಮಾಡಿದ್ದಾರೆ. ಹಾಗೆಯೇ ಇಲ್ಲಿ ನಮ್ಮ ಸಮುದಾಯದ ಮಕ್ಕಳಿಗೆ ಶೈಕ್ಷಣಿಕವಾಗಿ ಮತ್ತು ನಮ್ಮ ಸಮುದಾಯ ಮತ್ತು ಈ ನಮ್ಮ ಸಂಪ್ರದಾಯ ಆಹಾರ ಪದ್ಧತಿಗೆ ಒಂದು ಸಮುದಾಯ ಭವನವನ್ನು ನಿರ್ಮಾಣ ಮಾಡಬೇಕಂತಕ್ಕಂಥ ಉದ್ದೇಶವನ್ನು ಹಿಂದಿನ ಹಿರಿಯರೆಲ್ಲ ಇಟ್ಕೊಂಡಿದ್ರು. ಹಿಂದಿನ KN ವೀರಪ್ಪಗೌಡರು ಆದಿಯಾಗಿ ಮಾಜಿ MLAಗಳು. ಆ ನಿಟ್ಟಿನಲ್ಲಿ ನಾವು ಈಗಾಗಲೇ ಒಂದು ಜಾಗವನ್ನು ಸರ್ಕಾರದಿಂದ ಕೇಳಿದ್ದೀವಿ ಹಾಗೂ ಅದರ ಪಕ್ಕದಲ್ಲಿ ಒಂದು ಜಾಗವನ್ನು ನಾವು ಈಗಾಗಲೇ ಖರೀದಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ. ಅದರಲ್ಲೊಂದು ಸುಸಜ್ಜಿತವಾದ ಸಮುದಾಯ ಮಾಡಿ ನಮ್ಮ ಸಂಪ್ರದಾಯದ ಆಹಾರ ಪದ್ಧತಿಗೆ ಅಲ್ಲಿ ಮತ್ತು ಬರೇ ಒಕ್ಕಲಿಗ ಸಂಘ ಅಲ್ಲ, ಇತರೆ ಜನಾಂಗದವರಿಗೂ ಕಡಿಮೆ ಬಾಡಿಗೆನಲ್ಲಿ ಕೊಡಬೇಕಂಥದ್ದು ಒಂದು. ಹಾಗೆ ಒಂದು ಉಚಿತ ಶಿಕ್ಷಣ ನಿಲಯವನ್ನು ಪ್ರಾರಂಭ ಮಾಡಬೇಕು, ಅದಕ್ಕೆ ದಾನಿಗಳ ಸಹಕಾರದಿಂದ ಅಂತಕ್ಕಂಥ ಒಂದು ಪ್ರಯತ್ನನೂ ಸಹ ಮಾಡಿದ್ದೀವಿ. ನಮ್ಮ ಸಮುದಾಯದ ಭಾಳಷ್ಟು ಜನ ಹೊರಗಡೆ ದೇಶಗಳಲ್ಲಿದ್ದಾರೆ. ಅದರಲ್ಲಿ ವಿಶ್ವ ಒಕ್ಕಲಿಗರ ಸಮ್ಮೇಳನದಲ್ಲಿ ಸಹ ಭಾಗವಹಿಸಿ ಅವರಿಂದ ಸಹ ಈ ಸಮುದಾಯಕ್ಕೆ ಇಲ್ಲಿ ಮಾಡ್ತಕ್ಕಂಥ ನಮ್ಮ ಯೋಜನೆಗಳಿಗೆ ಅನುದಾನದ ಬೇಡಿಕೆಯನ್ನು ಸಹ ಈಗಾಗಲೇ ಸಲ್ಲಿಸಿದ್ದೀವಿ. ಅದು ಮುಂದಿನ ದಿನಗಳಲ್ಲಿ ಕಾರ್ಯಗತ ಮಾಡುವ ಆಲೋಚನೆ ನಮ್ಮದಾಗಿದೆ.
ಪ್ರಮುಖವಾಗಿ ಶಂಕರಪ್ಪ ಅವರೇ, ಒಂದು ಕಡೆ ಸಹಕಾರಿ ಕ್ಷೇತ್ರ, ರಾಜಕೀಯ ಕ್ಷೇತ್ರ, ಇನ್ನೊಂದು ಕಡೆ ಒಕ್ಕಲಿಗ ಸಂಘದ ಅಧ್ಯಕ್ಷ ಸ್ಥಾನ, ಅದರ ಜೊತೆಯಲ್ಲಿ ಏನು ಶೃಂಗೇರಿ ತಾಲೂಕು ವರ್ತಕರ ಸಂಘದ ಅಧ್ಯಕ್ಷರಾಗಿ ಕೂಡ ನೀವು ಸೇವೆಯನ್ನು ಸಲ್ಲಿಸ್ತಾ ಇರುವಂತದ್ದು. ವರ್ತಕರ ಸಂಘದ ಅಧ್ಯಕ್ಷರಾಗಿ ನಿಮ್ಮ ಒಂದು ಕೊಡುಗೆಗಳು ಯಾವ ರೀತಿಯಾಗಿ ನಡೀತಾ ಇದೆ?
ಶೃಂಗೇರಿನಲ್ಲಿ ವರ್ತಕ ಸಂಘ ಹಿಂದಿಂದನೂ ಇತ್ತು. ಆದರೆ ಈ ತೆರಿಗೆ ಇಲಾಖೆಯಲ್ಲಿ ಬದಲಾವಣೆಗಳಾದಾಗ KST CSTಯಿಂದ ವ್ಯಾಟ್ ಅಂತಕ್ಕಂಥ ವ್ಯವಸ್ಥೆ ಬಂದಾಗ ಇಲ್ಲಿ ಸ್ವಲ್ಪ ಗೊಂದಲ ಆಯಿತು ತೆರಿಗೆ ಇಲಾಖೆಗೂ ಮತ್ತು ವರ್ತಕರಿಗೂ. ಆ ಸಂದರ್ಭದಲ್ಲಿ ಈ ಸಂಸ್ಥೆಯನ್ನು ಪುನರ್ ಹುಟ್ಟುಹಾಕಿ ನಾವು ಈ ಸಂಸ್ಥೆಯ ಮುಖಾಂತರ ಅನೇಕ ಕಾರ್ಯಕ್ರಮಗಳನ್ನ ತೆರಿಗೆ ಇಲಾಖೆಯಿಂದ, ತೆರಿಗೆ ಸಲಹೆಗಾರರಿಂದ ವರ್ತಕರಿಗೆ ತೆರಿಗೆ ಬಗ್ಗೆ ಸಲಹೆಗಳನ್ನ ಕೊಡ್ತಕ್ಕಂಥ ಕೆಲಸ ಮಾಡಬೇಕಾದ ಅನಿವಾರ್ಯ ಸಂದರ್ಭದಲ್ಲಿ ನನ್ನನ್ನು ಎಲ್ಲರೂ ಸೇರಿ ಆ ಸ್ಥಾನಮಾನಕ್ಕೆ ಆಯ್ಕೆ ಮಾಡಿದ್ದಾರೆ. ಆ ನಂತರದಲ್ಲಿ ಈಗ ಬಂದಿರತಕ್ಕಂಥ GST ವ್ಯವಸ್ಥೆನಲ್ಲೂ ಸಹ ನಾವು ಮುಂದುವರ್ಕೊಂಡು GST goods ಮತ್ತು ಸರ್ವಿಸ್ ಟ್ಯಾಕ್ಸ್ ಏನು ಬಂದಿದೆ ಅದನ್ನು ಸಹ ವರ್ತಕರಿಗೆ ಮನವರಿಕೆ ಮಾಡಿಕೊಡ್ತಕ್ಕಂಥದ್ದು, ಅವರಿಗೆ ಬದಲಾದ ತೆರಿಗೆ ವ್ಯವಸ್ಥೆಯಲ್ಲಿ ವ್ಯಾಪಾರ ವಹಿವಾಟುಗಳನ್ನ ಸುಲಲಿತವಾಗಿ ನಡೆಸಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸಲಹೆ ಸೂಚನೆಗಳನ್ನು ಇಲಾಖೆ ಮುಖಾಂತರ ಹಾಗೂ ತೆರಿಗೆ ಸಲಹೆಗಾರ ಅಂತ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಅದನ್ನು ಇನ್ನೂ ಜನರ ಹತ್ತಿರಕ್ಕೆ ತೆಗೆದುಕೊಂಡು ಹೋಗಿ ಯಾವುದೇ ತೆರಿಗೆ ಇಲಾಖೆಗೂ ಮತ್ತು ವರ್ತಕರಿಗೂ ಗೊಂದಲ ಇಲ್ಲದೆ ಇರೋ ರೀತಿಯಲ್ಲಿ ಅವರ ವ್ಯಾಪಾರ ವಹಿವಾಟುಗಳನ್ನ ನಡ್ಸ್ಕೊಂಡು ಹೋಗ್ತಕ್ಕಂಥ ಇದಕ್ಕೆ ನಮ್ಮ ಸಹಕಾರ ಇನ್ನೂ ಜಾಸ್ತಿ ಕೊಡ್ಬೇಕಂತಕ್ಕಂಥದ್ದು ನನ್ನ ಮನವರಿಕೆ.
ಶಂಕರಪ್ಪ ಅವರೇ, ಶಂಕರಪ್ಪ ಅವರು ಅಂತ ಬಂದಾಗ ಪ್ರಮುಖವಾಗಿ ಹಲವಾರು ವರ್ಷಗಳಿಂದ ಸಾರ್ವಜನಿಕ ಜೀವನದಲ್ಲಿ ನೀವು ಇರುವಂತದ್ದು. ಕೇವಲ ರಾಜಕೀಯ, ಸಹಕಾರಿ ಕ್ಷೇತ್ರ ಅಥವಾ ಒಕ್ಕಲಿಗರ ಸಂಘ, ವರ್ತಕ ಸಂಘ ಮಾತ್ರ ಅಲ್ಲ, ಅದರ ಜೊತೆಯಲ್ಲಿ ಧಾರ್ಮಿಕ ಕ್ಷೇತ್ರಗಳು ಕೂಡ ನೀವು ತೊಡಗಿಸಿಕೊಂಡಿರುವಂತದ್ದು. ಆ ಧಾರ್ಮಿಕ ಕ್ಷೇತ್ರದಲ್ಲಿ ನಿಮ್ಮ ಒಂದು ಸೇವೆಗಳು ಯಾವ ರೀತಿಯಲ್ಲಿ ನಡೀತಾ ಇದೆ?
ನಾನು ಕಳೆದ 2004-5ರಲ್ಲಿ ಹರಾವರಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ಹೊತ್ತುಕೊಂಡು ಅಲ್ಲಿಯ ನಮ್ಮ ಸ್ಥಳೀಯರನ್ನೆಲ್ಲ ಒಟ್ಟು ಸೇರಿಸ್ಕೊಂಡು ಶೃಂಗೇರಿ ಶ್ರೀಮಠದ ಜಗದ್ಗುರು ಭಾರತೀ ತೀರ್ಥ ಸ್ವಾಮಿಗಳನ್ನ ಕರ್ಕೊಂಡೋಗಿ ಅದನ್ನ ಶಂಕುಸ್ಥಾಪನೆ ಮಾಡಿರ್ತಕ್ಕಂಥದ್ದು ಒಂದು. ಹಾಗೆಯೇ ಆ ನಂತರದಲ್ಲಿ ಕೋಟೆ ಸೋಮೇಶ್ವರ ಸ್ವಾಮಿ ದೇವಸ್ಥಾನ ಪೂರ್ಣ ಕಾಡಿನಲ್ಲಿ ಮುಳುಗೋಗಿತ್ತು, ಯಾವುದು ಕಣ್ಣು ಕಾಣಿಸ್ತಿರಲ್ಲ, ಅದು ಅವಶೇಷಗಳೇ ಕಾಣ್ತಿರಲ್ಲ, ಎಲ್ಲ ಭಿನ್ನವಾಗಿದ್ದು ಕಲ್ಲುಗಳೆಲ್ಲ. ಎಲ್ಲ ಕಲ್ಲುಗಳನ್ನು ಹೊಸದಾಗಿ ತಂದು ಅದನ್ನು ಪ್ರತಿಷ್ಠೆ ಮಾಡ್ತಕ್ಕಂಥ ಕೆಲಸದಲ್ಲಿ ಮುಂಚೂಣಿಯಲ್ಲಿ ನಿಂತು ಕೆಲಸ ಮಾಡಿದ್ದೀವಿ. ಅದರ ಅಧ್ಯಕ್ಷರು ಅಕಾಲಿಕ ಮರಣ ಹೊಂದಿರೋದ್ರಿಂದ ಅಲ್ಲಿ ಉಪಾಧ್ಯಕ್ಷನ ಕೆಲಸ ಮಾಡ್ತಿದ್ದೆ. ಈಗ ಆ ಸಂಸ್ಥೆಯ ಆ ಒಂದು ದೇವಸ್ಥಾನ ಜವಾಬ್ದಾರಿ ನನಗೂ ಹಾಗೂ ಅಲ್ಲಿ ಸ್ಥಳೀಯರ ಮೇಲೆ ಇದೆ. ಆ ಕೆಲಸವನ್ನು ಮಾಡೋದ್ರಿಂದ ನನ್ನ ಮನಸ್ಸಿಗೆ ನೆಮ್ಮದಿ ಇದೆ, ಹಾಗೆ ನನಗೆ ಒಳ್ಳೇದಾಗ್ತದೆ, ನನಗೂ ನನ್ನ ಕುಟುಂಬಕ್ಕೂ ಹಾಗೂ ಸಮಾಜಕ್ಕೂ ಊರಿಗೂ ಒಳ್ಳೇದಾಗ್ತದೆ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಶಿವನ ದೇವಸ್ಥಾನಗಳನ್ನ ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದಕ್ಕೆ ನನಗೆ ಸಮಾಧಾನ ಇದೆ. ಹಾಗೆಯೇ ಪೇಟೆಯಲ್ಲಿರ್ತಕ್ಕಂಥ ಚಪ್ಪರದಾಂಜನೇಯ ದೇವಸ್ಥಾನ ಸಮಿತಿಯಲ್ಲಿ ಭಾಳಷ್ಟು ವರ್ಷದಿಂದ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀನಿ. ಅದು ಸಹ ನನಗೆ ಆ ದೇವರ ಆಶೀರ್ವಾದ ಎಲ್ಲ ನನ್ನ ಕಾರ್ಯಗಳಲ್ಲಿ ಇರ್ತದೆ ಅಂತಕ್ಕಂಥ ನಂಬಿಕೆಯಿಂದ ನಾನು ಆ ಕೆಲಸಗಳನ್ನ ಮಾಡ್ಕೊಂಡು ಬರ್ತೀನಿ.
ಶಂಕರಪ್ಪ ಅವರೇ, ಒಂದು ಕಡೆ ಧಾರ್ಮಿಕ ಕ್ಷೇತ್ರ, ಒಂದು ಕಡೆ ಸಹಕಾರಿ ಕ್ಷೇತ್ರ, ಒಂದು ಕಡೆ ರಾಜಕೀಯ ಕ್ಷೇತ್ರ, ಇನ್ನೊಂದು ಕಡೆ ಶಿಕ್ಷಣ, ಸಾಮಾಜಿಕ ಸೇವೆ, ಬಹುತೇಕ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಶಂಕರಪ್ಪ ಅವರು ಕಳೆದ ಒಂದು 3-4 ದಶಕಗಳಿಂದ ಸತತವಾಗಿ ತೊಡಗಿಸ್ಕೊಂಡು ಬಂದಿರುವಂತದ್ದು.
ಹೌದು.
ಒಟ್ಟಾರೆ ಕೊನೆಯದಾಗಿ ನಿಮ್ಮ ಎಲ್ಲಾ ಒಂದು ಕ್ಷೇತ್ರಗಳ ಕುರಿತಾಗಿ, ಈ ಒಂದು ಸಾರ್ವಜನಿಕ ಜೀವನದ ಕುರಿತಾಗಿ ಮಾತಾಡಿದರೆ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ನಾನು ಮೊದಲಿಗೆ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೆ. ಡಾಕ್ಟರ್ LM ಭಟ್ರವರು ಸ್ಥಾಪನೆ ಮಾಡಿರ್ತಕ್ಕಂಥ ನವೋದಯ ಶೈಕ್ಷಣಿಕ ಸಂಸ್ಥೆ ಉಚಿತ ವಿದ್ಯಾಭ್ಯಾಸ ಕೊಡ್ತಕ್ಕಂಥ ಹೈಸ್ಕೂಲ್ ಅಲ್ಲಿ ಅಧ್ಯಕ್ಷನ ಕೆಲಸ ಮಾಡಿದೆ. ಅವರು ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದ ನಂತರದಲ್ಲಿ ಅವರು ಅಕಾಲಿಕ ಮರಣಕ್ಕೆ ತುತ್ತಾದರು. ಆ ನಂತರದಲ್ಲಿ ನಮ್ಮ ಊರಿನವರೇ ಆಗಿರ್ತಕ್ಕಂಥ ಡಾಕ್ಟರ್ LM ಭಟ್ರವರ ನಿರ್ದೇಶನದಂತೆ ನಾನು ಆ ಸಂಸ್ಥೆಯಲ್ಲಿ ಅಧ್ಯಕ್ಷನಾಗಿ ಭಾಳಷ್ಟು ವರ್ಷ ಕೆಲಸ ಮಾಡಿ ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಟ್ಟು ಅವರು ಇವತ್ತು ಬೇರೆ ಬೇರೆ ಕೆಲಸಗಳಲ್ಲಿದ್ದಾರೆ. ಇವತ್ತು ನನಗದು ತುಂಬ ಸಂತೋಷ ಕೊಡ್ತಕ್ಕಂಥ ವಿಚಾರ. ಹಾಗೆಯೇ ಇನ್ನೊಂದು ಸೇವಾ ಸಂಸ್ಥೆ, ಅಂತಾರಾಷ್ಟ್ರೀಯ ಸೇವಾ ಸಂಸ್ಥೆ ಲಯನ್ಸ್ ಸಂಸ್ಥೆಯಲ್ಲಿ ಅಧ್ಯಕ್ಷನಾಗಿ ಮತ್ತು ಅನೇಕ ಹುದ್ದೆಗಳಲ್ಲಿ ನಾನು ಹೊಂದಿರತಕ್ಕಂಥದ್ದು. ಹಾಗೆಯೇ ಆ ಸಂಸ್ಥೆಯ ಜವಾಬ್ದಾರಿ ಜಿಲ್ಲಾ ಮಟ್ಟದಲ್ಲಿ ಲಯನ್ಸ್ 4 ಜಿಲ್ಲೆನಲ್ಲಿರ್ತಕ್ಕಂಥ ಒಂದು ಸಂಸ್ಥೆಯಲ್ಲೂ ಸಹ ನಾನು ಕೆಲಸ ಮಾಡಿದ್ದೀನಿ. ಆ ನಂತರದಲ್ಲಿ ಈಗ ಪ್ರಸ್ತುತ ಲಯನ್ಸಿನ ಸೇವಾ ಮಂದಿರವನ್ನು ಬಿಚ್ಚಿ ಕೆಡ್ತಕ್ಕಂಥ ಒಂದು ಕಾರ್ಯಕ್ಕೆ ನಮ್ಮ ಎಲ್ಲ ಮಿತ್ರರು, ಲಯನ್ಸ್ ಮಿತ್ರರು ಕೈ ಹಾಕಿದ್ದಾರೆ. ಆ ಟ್ರಸ್ಟಿನ ಅಧ್ಯಕ್ಷನಾಗಿ ಸಹ ಮೊನ್ನೆ ಇತ್ತೀಚೆಗೆ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಈ ಎಲ್ಲ ಜವಾಬ್ದಾರಿಗಳು ನಮ್ಮ ಮೇಲೆ ಯಾಕೆ ಕೊಡ್ತಿದ್ದಾರೆ ಅಂದರೆ, ಸಾರ್ವಜನಿಕ ಕ್ಷೇತ್ರದಲ್ಲಿ ನಾನು ತೊಡಗಿಸ್ಕೊಂಡು ಅದರಲ್ಲಿ ನನ್ನ ಇನ್ವಾಲ್ವ್ಮೆಂಟು ಚೆನ್ನಾಗಿರೋದ್ರಿಂದ ನನ್ನನ್ನು ನಂಬಿ ಅಲ್ಲಿ ಯಾವುದೇ ದುರುಪಯೋಗದ ವಾಸನೆ ಸಹ ಇಲ್ಲದೆ ಇರೋದ್ರಿಂದ ಜವಾಬ್ದಾರಿ ಸ್ಥಾನಗಳನ್ನ ಕೊಡ್ತಾರೆ ಅಂತಕ್ಕಂಥದ್ದನ್ನ ನಾನು ಅಂದ್ಕೊಂಡಿದ್ದೀನಿ. ಅದು ನನಗೆ ನನ್ನ ಜೀವನದಲ್ಲಿ ಜನರು ನಂಬಿ ಕೊಟ್ಟಿರ್ತಕ್ಕಂಥದ್ದಕ್ಕೆ ಎಲ್ಲ ಸಾರ್ವಜನಿಕರಿಗೆ ಹಾಗೂ ಈ ಒಂದು ನನ್ನ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆಗೆ ನಾನು ಚ್ಯುತಿ ಬರದೇ ಇರೋ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ, ಆ ಧಾರ್ಮಿಕ ಕ್ಷೇತ್ರದಲ್ಲಿ ಕೆಲಸ ಮಾಡೋದಕ್ಕೂ ದೇವರ ಆಶೀರ್ವಾದ ಇರೋದ್ರಿಂದ ಮಾತ್ರ ಅದು ಸಾಧ್ಯ ಅಂತಕ್ಕಂಥದ್ದನ್ನ ಹೇಳ್ತಾ ನಿಮ್ಮ ಚಾನಲ್ಗೆ ಶುಭವಾಗಲಿ. ಹಾಗೆಯೇ ಇನ್ನು ಮುಂದಿನ ಸಹ ಏನೇ ವಿಚಾರ ಇದ್ದರೂ ತಮ್ಮೊಂದು ಹಂಚ್ಕೊಳ್ತೀನಿ. ಹಾಗೂ ಸಾರ್ವಜನಿಕರ ಮುಂದೆ ಬಂದು ನನ್ನ ಅನಿಸಿಕೆಗಳನ್ನ ಹಂಚ್ಕೊಳ್ಳಿಕ್ಕೆ ನೀವು ಚಾನಲ್ ಮುಖಾಂತರ ಇಲ್ಲಿ ನಮ್ಮ ಮನೆಗೆ ಬಂದು ನೀವು ಇವತ್ತೇನು ನನ್ನನ್ನು ಇಂಟ್ರ್ಯೂ ಮಾಡಿದ್ರಿ, ನಿಮ್ಮ ಚಾನಲ್ಗೆ ಹಾಗೂ ನನ್ನ ವೈಯಕ್ತಿಕವಾದ ಒಂದು ಶುಭಾಶಯಗಳನ್ನ ಹೇಳ್ತಾ ನನ್ನ ಮಾತನ್ನು.
ಶಂಕರಪ್ಪ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಬೇಗಾರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ 3 ಬಾರಿ ನಿರ್ದೇಶಕರಾಗಿ 3 ಬಾರಿ ಅಧ್ಯಕ್ಷರಾಗಿ ನೀವು ಮಾಡಿರುವ ಸಾಧನೆ ಆಗಿರ್ಬೋದು, ಏನು ಡಿಸಿಸಿ ಬ್ಯಾಂಕ್ನ ಉಪಾಧ್ಯಕ್ಷರಾಗಿ ಹಾಗೂ ನಿರ್ದೇಶಕರಾಗಿ ನೀವು ಮಾಡಿರುವ ಸಾಧನೆ, ಜೊತೆಗೆ ಏನು ವರ್ತಕರ ಸಂಘದ ಅಧ್ಯಕ್ಷರಾಗಿ, ಏನು ಶೃಂಗೇರಿ ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷರಾಗಿ ನೀವು ಮಾಡಿರುವಂತಹ ಸೇವೆ, ಜೊತೆಗೆ ಲಯನ್ಸ್ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ನಿಮ್ಮ ಒಂದು ಕೊಡುಗೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ತಮಗೂ ಅಷ್ಟೇ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಶೃಂಗೇರಿ ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷರು, ಶೃಂಗೇರಿ ತಾಲೂಕು ವರ್ತಕರ ಸಂಘದ ಅಧ್ಯಕ್ಷರು, ಚಿಕ್ಕಮಗಳೂರು ಡಿಸಿಸಿ ಬ್ಯಾಂಕ್ನ ನಿರ್ದೇಶಕರು, ಹಾಗೆ ಬೇಗಾರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವ ಶ್ರೀಯುತ ಶಂಕರಪ್ಪ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.